ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಳೆಯ ಬಳೆಗಳನ್ನು ಉಪಯೋಗಿಸ್ಕೊಂಡು ಏನೆಲ್ಲ ಮಾಡ್ಬೋದು ಮತ್ತು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಳೆಗಳನ್ನು ಉಪಯೋಗಿಸ್ಕೊಂಡು ಏನು ಮಾಡೋದು ಅಂತ ನೋಡೋಣವಾ. ನೋಡಿ, ನಾನಿಲ್ಲಿ 18 ಬಳೆಗಳನ್ನು ತೊಗೊಂಡಿದ್ದೀನಿ. ನೀವು ಯಾವ ಕಲರ್ ಬಳೆಗಳನ್ನಾದರೂ ತೊಗೋಬೋದು. ನಂತರ ಒಂದು ಕತ್ರಿ ಮತ್ತು ಈ ರೀತಿ ಸ್ವಲ್ಪ ಗ್ರೀನ್ ಕಲರ್ ಟೇಪ್ ಬರುತ್ತೆ ನೋಡಿ, ಅದನ್ನು ತೊಗೋಬೇಕು. ಅಂದರೆ ನೀವು ವೈಟ್ ಕಲರ್ ಹಾಕಿದರೆ ಈ ಗ್ರೀನ್ ಕಲರ್ ಜೊತೆ ಎದ್ದು ಕಾಣಿಸುತ್ತೆ. ಹಾಗಾಗಿ ನಾನು ಗ್ರೀನ್ ಕಲರ್ ಟೇಪನ್ನೇ ಉಪಯೋಗಿಸ್ತಾ ಇದ್ದೀನಿ. ಈಗ ನಾನು ಸ್ವಲ್ಪನೇ ಕಟ್ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಹೀಗೆ ಟೈಟಾಗಿ ಸುತ್ಕೋಬೇಕು. ನೋಡಿ, ಎರಡು ಬಳೆಗಳನ್ನು ಹೀಗಿಟ್ಕೊಂಡು ಸುತ್ತಿದರೆ ನಮಗೆ ಟೈಟಾಗಿ ನೀಟಾಗಿ ಬರುತ್ತೆ. ನಂತರ ಇದನ್ನು ಹೀಗೆ ನಿಧಾನಕ್ಕೆ ಓಪನ್ ಮಾಡ್ಕೋಬೇಕು. ನೆಕ್ಸ್ಟು ನೋಡಿ, ಇಲ್ಲಿ ಹೀಗೆ ಇಟ್ಕೊಂಡು ಅಂದರೆ ಇದನ್ನು ಸ್ವಲ್ಪ ಹೀಗೆ ಜಾರಿಸ್ಕೊಳ್ಳೋಣ. ನಂತರ ನಾನಿಲ್ಲಿ ಹೀಗೆ ಇಟ್ಕೊಂಡ್ಬಿಟ್ಟು ಸುತ್ಕೋತಾ ಇದ್ದೀನಿ. ಅಂದರೆ ಕರೆಕ್ಟಾಗಿ ನಮ್ಗೆ ಹೀಗೆ ಬರೋಲ್ಲಿ ನೋಡಿಕೊಂಡು ಹೀಗೆ ಇಟ್ಕೊಂಡು ಸುತ್ಕೋಬೇಕು.
ಈಗ ನೋಡಿ, ಹೀಗೆ ಸುತ್ತಲೂ ಹೀಗೆ ಇಟ್ಕೋತಾ ಇದ್ದೀನಿ. ಅಂದರೆ ಇದನ್ನು ಬೇಸ್ಗೆ ಬರುತ್ತೆ. ಇದೇ ರೀತಿಯಲ್ಲಿ ಇದಿಷ್ಟಕ್ಕೂ ನಾನು ಈ ಗಮ್ ಟೇಪ್ನ ಸುತ್ಕೋತಾ ಇದ್ದೀನಿ. ನೋಡಿ, ಇವಾಗ ಬೇಸ್ ರೆಡಿಯಾಗಿದೆ. ನಂತರ ಹೀಗೀಗೆ ಈಗ ಸುತ್ತಲೂ ಹೀಗೆ ಜೋಡಿಸ್ಕೊಂಡು ಹೋಗಬೇಕು. ಈಗ ನೋಡಿ, ಹೀಗೆ ಇಟ್ಕೊಂಡ್ಬಿಟ್ಟು ಹೀಗೆ ಸುತ್ಕೋತಾ ಇದ್ದೀನಿ.
ವಿಡಿಯೋ. ಹಾಂ ಹಾಂ, ಓಕೆ. ಅದು ಸ್ಟಾರ್ಟ್ ಮಾಡಿದೆ.
ನಂತರ ಹೀಗೆ ಸೆಟ್ ಮಾಡ್ಕೋಬೇಕು.
ಹ್ಞೂ. ಹಾಂ ಹಾಂ, ಅದು ಆ್ಯಡ್ ಮಾಡಿ ಅದನ್ನು ನಾನು ನೋಡ್ಕೋಬೇಕು, ನಾವು ಏನು ಮಾಡಬೇಕು ಅಂತ.
ನಂತರ ನೋಡಿ, ಇದೇ ರೀತಿ ಪಕ್ಕ ಪಕ್ಕ ಹೀಗೆ ಇಟ್ಕೊಂಡು ಜೋಡಿಸ್ಕೋತಾ ಇದ್ದೀನಿ.
ಹಾಂ ಹಾಂ ಹಾಂ, 130.
ಈಗ ನೋಡಿ, ಬ್ಯಾಂಗಲ್ ಬಾಸ್ಕೆಟ್ ರೆಡಿಯಾಗಿದೆ. ಇದನ್ನು ಹಾಗೆ ಎತ್ತೋದಕ್ಕೆ ಕಷ್ಟ ಆಗತ್ತೆ ಅಂದರೆ ಈ ರೀತಿಯ ಒಂದು ಇನ್ವಿಟೇಷನ್ ಕಾರ್ಡ್ ಮೇಲೆ ನಾವು ಹೀಗೆ ಇಟ್ಕೋಬೋದು. ಇದಕ್ಕೆ ಕೆಳಗಡೆಯಿಂದ ಗ್ಲೂನಾದರೂ ಹಾಕ್ಬೋದು, ಇಲ್ಲ ಗ್ಲೂ ಗನ್ನನ್ನು ಸಹ ಉಪಯೋಗಿಸ್ಕೋಬೋದು. ಅಂದರೆ ವೈಟ್ ಗ್ಲೂ ಇರುತ್ತಲ್ಲ, ಅದನ್ನಾದರೂ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಹಳೆಯ ಬಳೆಗಳನ್ನು ಎಲ್ಲ ಅಲ್ಲಿ ಬಿಸಾಡೋದಕ್ಕಿಂತ ಈ ರೀತಿಯ ಒಂದು ಸ್ಟ್ಯಾಂಡನ್ನು ಮಾಡಿಕೊಂಡು ನಾವು ಒಳಗಡೆ ಹೀಗೆ ಏನನ್ನಾದ್ರು ಫಿಲ್ ಮಾಡ್ಕೋಬೋದು. ಅಂದರೆ ಅಡಿಗಡೆ ನಾವು ಬೇಯಿಸಿದರೆ ಹೀಗೆ ಒಳಗಡೆ ಏನಾದರೂ ಫಿಲ್ ಮಾಡಿಕೊಂಡು ಇಟ್ಕೋಬೋದು, ಅದು ಸಹ ಚೆನ್ನಾಗಿರತ್ತೆ. ಇವತ್ತಿನ ಈ ವಿಡಿಯೋ ಎಲ್ರಿಗೂ ಉಪಯೋಗವಾಗುವಂತಹ ವಿಡಿಯೋ ಮತ್ತು ಡೆಕೋರೇಟಿವ್ ಆಗಿಯೂ ಸಹ ಉಪಯೋಗ ಮಾಡ್ಕೋಬೋದು. ಅಂದರೆ ಆರ್ಟಿಫಿಷಿಯಲ್ ಫ್ರೂಟ್ಸ್ ಎಲ್ಲ ಇರತ್ತಲ್ಲ, ಅದನ್ನು ಸಹ ಈ ರೀತಿಯ ಬಳೆಗಳ ಬಾಸ್ಕೆಟ್ ಮಾಡಿಕೊಂಡು ಅದ್ರ ಒಳಗಡೆ ಇಟ್ಕೊಂಡು ಡೆಕೋರೇಟಿವ್ ಆಗಿ ಮನೆಯನ್ನು ಅಲಂಕಾರ ಮಾಡಲು ಉಪಯೋಗಿಸ್ಕೋಬೋದು. ಅಂದರೆ ಟೇಬಲ್ ಮೇಲೆ ಇಟ್ಕೊಂಡ್ಬಿಟ್ಟು ನೀಟಾಗಿ ಜೋಡಿಸೋದಕ್ಕೆ ಆಗತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.